ಹಲೋ, ನಮಸ್ಕಾರ ಕರ್ನಾಟಕ. ಸವಾರಿ ವ್ಲಾಗ್ಸ್ನ ಮತ್ತೊಂದು ವಿಡಿಯೋಗೆ ಸುಸ್ವಾಗತ ಅಂತ ಹೇಳ್ತಾ,
ಒತ್ರಪ್ಪ ಸಬ್ಸ್ಕ್ರೈಬ್ ಬಟನ್ ಈಗಲಾದರೂ ಒತ್ತರು.
ಇವತ್ತಿನ ವಿಚಾರ ಏನಪ್ಪ ಅಂದರೆ, ಒಂದು ತುಂಬ ದೊಡ್ಡ ಸತ್ಯ ರೈಡರ್ಸ್ ಎಲ್ಲರೂ ತಿಳ್ಕೊಳ್ಬೇಕಾಗಿದೆ. ಸೊ ಎಸ್ಪೆಷಲಿ ಬೈಕಿಂಗ್ಗೆ ಹೊಸದಾಗಿ ಬರ್ತಾ ಇರೋರು ಅಥವಾ ಶುರುನಲ್ಲಿ ಇರೋರು ಅಂತ ಹೇಳ್ಬೋದು. ಅಣ್ಣಂಗೆ ಸ್ವಲ್ಪ ಅರ್ಜೆಂಟು, ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವಿವತ್ತು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಸೂಪರ್ ಬೈಕ್ Tyres ಅಲ್ವಾ, super bike tyres, used track tyres ಅಂತ ಏನು ಮಾರ್ಕೆಟ್ ಮಾಡಿ ಮಾರ್ತಾ ಇದ್ದಾರೆ ಆನ್ಲೈನಲ್ಲಿ. ಸೊ ನೀವೆಲ್ಲರೂ ತಿಳ್ಕೊಬೇಕಾಗಿರೋ ಒಂದು ಸತ್ಯ ಏನು ಅಂದರೆ, ಸೊ ನಿಜವಾಗ್ಲೂ ಈ Tyres ಎಲ್ಲ ರೇಸ್ ಟ್ರ್ಯಾಕಲ್ಲಿ ಬಳಸಿರುವಂಥ ಟೈರ್ಸಾ, ಇಲ್ಲ ನಾರ್ಮಲಾಗಿ ಆನ್ the road ಓಡಿಸಿ ಮಾರ್ತಾ ಇರುವಂಥ tyres? Okay, so first of all, ಹೊಸ Tyres ನೀವು ಎಸ್ಪೆಷಲಿ ಒಂದು 120, 180 ಆ ಥರ ಸೆಕ್ಷನ್ Tyres ತೊಗೊಳ್ಬೇಕು ಅಂತ ಹೇಳಿದ್ರೆ, it will usually cost you around 30-35 thousand rupees. ಅರ್ಥ ಮಾಡ್ಕೋಬೇಕಾಗಿರೋದೇನು, 80% ಏನೋ ಗ್ರಿಪ್ ಇರೋವಂಥ Tyres ಯಾರಾದರೂ 25,000ದಿಂದ ಮೇಲಿರುವಂಥ ಟೈರ್ಸ್ನ 2,000, 3,000 ಅಥವಾ 5,000ಕ್ಕೆ ಕೊಡ್ತಾ ಇದ್ದಾರೆ ಅಂದರೆ, ಅದರಲ್ಲೂ 80% ಇರುವಂಥ ಗ್ರಿಪ್, ದಯವಿಟ್ಟು ಯೋಚನೆ ಮಾಡಿ, ನಿಜವಾಗ್ಲೂ ಇದು 80% ಗ್ರಿಪ್ ಇರುವಂಥ Tyres? ಓಕೆ, ಸೊ ಹಾಗಾಗಿ ಏನಂದರೆ 80% ಗ್ರಿಪ್ ಇರೋ ಥರ ನಿಮಗೆ ಕಾಣಿಸ್ತಾ ಇದೆ, ಬಟ್ ನಿಜವಾಗ್ಲೂ ಇದರಲ್ಲಿ 80% ಗ್ರಿಪ್ ಇದೆಯಾ? ಹಾಗೆ ಒಂದು ಫೋಟೋ ಹಾಕ್ತೀನಿ ನೋಡಿ ನಿಮಗೆ. ಸೊ ಈ ಫೋಟೋ ನೋಡಿದ ನಿಮಗೆ ಏನಾದರೂ ಡೀಟೇಲಿಂಗ್ ಕಾಣಿಸ್ತಾ ಇದೆಯಾ ನಿಮಗೆ? ಗ್ರಿಪ್ಸ್ ಇದೆ, ಸೈಡಲ್ಲೂ ಗ್ರಿಪ್ಸ್ ಇದೆ, ಏನು ಡ್ಯಾಮೇಜೇ ಇಲ್ಲ ಟೈರ್ಸಲ್ಲಿ, ಆ ಥರ ಕಾಣಿಸ್ತಾ ಇದೆ ಅಲ್ವಾ? ಸೊ ಸ್ವಲ್ಪ ಬೂತ್ಗನ್ನಡಿ ಹಾಕಿ ನೋಡಿ ನೀವು. ಸೊ ಅನ್ಈವನ್ ಸರ್ಫೇಸ್ ಇದೆ ಇಲ್ಲಿ, ಓಕೆನಾ? ಏನಿದು ಅನ್ಈವನ್ ಸರ್ಫೇಸು? ಸೊ Used Tyres, ನಾವೆಲ್ಲ ಯಾವಾಗ ಹೋಗಿ ನಮ್ಮ ಗಾಡಿನಲ್ಲಿರೋ Used ಟೈರ್ಸ್ನ ಚೇಂಜ್ ಮಾಡಿಸ್ತೀವೋ, ನಮ್ಮ Used ಟೈರ್ಸ್ಗೆ, okay, black colour cement, okay, rubber cement ಅಂತ ಬರುತ್ತೆ, ವಾಲ್ಕನೈಸಿಂಗ್ ರಬ್ಬರ್ ಸಿಮೆಂಟ್ ಅಂತ, ಇದನ್ನು ಹಾಕ್ಬಿಟ್ಟು, ಓಕೆ, ಗ್ರಿಪ್ನ ಎನ್ಹ್ಯಾನ್ಸ್ ಮಾಡ್ತಾರೆ. ಮುಂಚೆ ಹೆಂಗೆ ಮಾಡ್ತಾಯಿದ್ರು ರೀಬಿಲ್ಡ್ನ ಅಂತ ಹೇಳಿದ್ರೆ, ಬ್ಲೇಡ್ ತೊಗೊಂಡು ಇರೋ ಗ್ರಿಪ್ನೇ ಇನ್ನೊಂದು ಸ್ವಲ್ಪ ಆಳವಾಗಿ ಇದು ಮಾಡ್ತಾಯಿದ್ರು. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ಜ್ಞಾನ ಬಂದ್ಬಿಟ್ಟಿದೆ ಎಲ್ಲ ರೈಡರ್ಸ್ಗೂ. ಸೊ ಬ್ಲೇಡಲ್ಲಿ ಏನಾದರೂ ಗ್ರಿಪ್ನ ಎನ್ಹಾನ್ಸ್ ಮಾಡಿದರೆ ಗೊತ್ತಾಗ್ಬಿಡುತ್ತೆ ಕಟ್ ಮಾಡಿ ತೆಗೆದ್ರೆ. Because ಅಲ್ಲಿ ಒಂದು ಲೈನಿಂಗ್ಸ್ ಇರುತ್ತೆ, ಆ ಲೈನಿಂಗ್ಸ್ ಇಲ್ಲ ಅಂತ ಹೇಳಿದ್ರೆ ಇದು Rebuild Tyres ಅಂತ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ಸೊ ಎಲ್ಲೆಲ್ಲಿ ಸೌದಿರುತ್ತಲ್ಲ Tyres, ಅದ್ರ ಮೇಲೆ ಪೇಸ್ಟ್ ಹಾಕ್ಬಿಟ್ಟು ನೀಟಾಗಿ ಓಕೆ ಅಂಟಿಸ್ತಾ ಇದ್ದಾರೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಯಾರಿಗೂ ಗೊತ್ತೇ ಆಗ್ತಾ ಇಲ್ಲ ಅದು Used Tyres ಅಂತ ಅಲ್ವಾ. ಸೊ ನಾನು ನಿಮಗೆಲ್ಲ ಹೇಳೋ ಕಿವಿ ಮಾತು ಏನಂದರೆ, ಗಾಡಿ Tyres ತುಂಬ ಇಂಪಾರ್ಟೆಂಟ್ ಗುರು ಅಲ್ವಾ. ಇದೊಂದು ಬೆಲೂನ್ ಥರ ಏರಿರುತ್ತೆ ಆಲ್ವೇಸ್ ಅಲ್ವಾ. ಸೊ ಏನಾದರೂ ಒಂದು ಸಣ್ಣ ಪ್ರಿಕ್ ಆಯಿತು ಅಥವಾ ಏನೋ ಪಿನ್ ಏನಾದರೂ ಸಿಗಾಕೊಳ್ತು ಅಥವಾ ಎಲ್ಲೇ ಒಂದು ಡ್ಯಾಮೇಜ್ ಇರಲಿ ಅಲ್ವಾ, ಸಡನ್ನಾಗಿ ಓಪನ್ ಆಯಿತು, ನೀವು ಹೈ ಸ್ಪೀಡಲ್ಲಿ ಹೋಗ್ಬೇಕಾದ್ರೆ KTM ಅಥವಾ ಡ್ಯೂಕ್ ಈ ಎಲ್ಲ ಬೈಕ್ಸ್ಗೆ ಇದು ಯಾವುದಾದ್ರು ಡಾಮಿನಾರ್ ಬೈಕ್ಸ್ಗೆಲ್ಲ ನೀವು ಈ ಟೈರ್ಸ್ನ ಹಾಕಿಸ್ತಾ ಇದ್ದೀರಾ. ನಾನು ತುಂಬ ಜನ ನೋಡ್ತಾ ಇದ್ದೀನಿ. ಸೊ ಹೈ ಸ್ಪೀಡ್ಸಲ್ಲಿ ಹೋಗ್ಬೇಕಾದ್ರೆ ಅರೌಂಡ್ 120 150 ಆ ಥರ ಟೈರ್ ಏನಾದರೂ ಬ್ಲಾಸ್ಟ್ ಆಗೋದ್ರೆ ಏನು ಮಾಡ್ತೀರಾ? So it is always better ನೀವು ಯಾವತ್ತೂ ಅಷ್ಟೇ components for the bike compromise ಆಗಲೇಬೇಡಿ.
So ಕೆಲವೊಬ್ಬರು ನಮ್ಮ ಬಿಸ್ನೆಸ್ಸಿಗೆ ಕಲ್ಲು ಹಾಕ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರು ಚಿಂತೆ ಇಲ್ಲ, because ನಾನು ರೈಡರ್ Safety ನ ತುಂಬಾ ಕನ್ಸಿಡರ್ ಮಾಡ್ತೀನಿ and that is really important. ನೀವು ರೈಡರ್ Safety ಜೊತೆ ಆಡ್ತಾ ಇದ್ದರೆ just because of money, that is really not correct. So at least riders ಈಗಾದರೂ ಎಚ್ಚೆತ್ಕೊಳ್ಳಿ. So please think twice before you are getting the used tyres getting fixed. Thank you so much.
ಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೇ, ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ.